ಅವ್ರದ್ದು ಗೋತ್ರ
ಮೋಹನ.
ಆ, ನಿಮ್ದು ಗೋತ್ರ ಪುಷ್ಪಾಲ ಗೋತ್ರೋತ್ಪನ್ನಸ್ಯ ಆ, ಶುಭ ನಕ್ಷತ್ರೆ ಶುಭರಾಶೌ ಜಾತಸ್ಯ ಮೋಹನ್ ನಾಮಧೇಯಸ್ಯ ಸಹ ಕುಟುಂಬಾಣಾಂ ಸಹ ಪರಿವಾರ ಬ್ರಹ್ಮಣಃ ದ್ವಿಜಾಬ್ರಹ್ಮಭಿಃ ರೋಹಿಣೀಶಾಸುನೋನ್ವೇಷನ್నం ಮರಣಂ ವರ್ತಂತ ಹಿರಣ್ಯೇನ ಸವಿತಾರ್ಧೇನ ದೇವೋ ಜಾತಿ ಭುವನಾನಿ ಚಕ್ಷುನ್ನ ಸಂಸೃತ್ವಾ ಧನಭುವನಂ ಸಮಾಶ್ರದಾಮಸ್ಮಭ್ಯಂ ದತ್ತಾ ವರುಣಶ್ಚ ಮಂದಃ.
ಸಕುಟುಂಬ. ತಾಲೂಕು ತಿಪ್ಪದೊಡ್ಡಿ ಗ್ರಾಮ, ಮುದಗಿರಿ ಮಜಿರ ಗಡ್ಡೂರು ಗ್ರಾಮ ಪಂಚಾಯತ್ ಗಡಿ ಭಾಗವಾದ ತಿಪ್ಪದೊಡ್ಡಿ ಗ್ರಾಮದಲ್ಲಿ ಏನೇ ಒಂದು A one soap ಫ್ಯಾಕ್ಟ್ರಿಯನ್ನ ನಮ್ಮ ಅಶ್ವಥ್ ಅವರ ಮುಖಾಂತರದಿಂದ ಅವರು ಈ ಒಂದು ಫ್ಯಾಕ್ಟ್ರಿಗೆ ಎಂ ಡಿ ಆಗಿದ್ದಾರೆ. ಏನು ಒಂದು ಈ ಒಂದು ಕಾರ್ಖಾನೆಯನ್ನ ಸಣ್ಣದಾಗಿ ಈ ಒಂದು ತಿಪ್ಪದೊಡ್ಡಿ ಗಡಿ ಭಾಗದಲ್ಲಿ ಏನು ಪ್ರಾರಂಭಿಸಿದ್ದಾರೆ. ಇವತ್ತಿನ ದಸರಾ ಆಯುಧ ಪೂಜೆ ಅಂತ ಎಲ್ಲ ಒಂದು ಈ ಒಂದು ಪೂಜೆಗೆ ಬಂದು ಆಗಮಿಸಿದ್ದೀರಾ. ದಯವಿಟ್ಟು ಈ ಒಂದು ಈ ಒಂದು ಸೋಪ್ ಫ್ಯಾಕ್ಟ್ರಿನ ಸುಮಾರು ಐದಾರು ವರ್ಷಗಳಿಂದ ನಾನು ಮುಂದುವರಿಸ್ತಾ ಇದ್ದೀವಿ. ಆ ದೇವರು ಆ ಅಶ್ವಥ್ ಅವರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ. ಈ ಒಂದು ಸೋಪ್ ಫ್ಯಾಕ್ಟ್ರಿಯನ್ನ ನಾನು ತಿಪ್ಪದೊಡ್ಡಿ ಮೋಹನ್ ಅಂತ ನಾನು, ನಮ್ಮ ಕುಟುಂಬದವರು ಮತ್ತು ನಮ್ಮ ಆ, ಊರಿನ ಒಂದು ಕೆಲವರು ವರ್ಕರ್ಸನ್ನು ಇಟ್ಕೊಂಡು ನಾನೇ ಮುಂದುವರಿಸ್ತಾ ಇದ್ದೀನಿ. ಇದು ತುಂಬ ಅವರ ಈ ಒಂದು ತಾಲೂಕನ್ನ ಎಲ್ಲ ತಾಲೂಕಿನಲ್ಲೂ ಇದು ಹೀಗೆ ಮುಂದುವರಿಬೇಕು. ನಮಗೆ ತುಂಬ ಆರ್ಡರ್ಸ್ ಇದೆ, ಸಪ್ಲೈ ಮಾಡ್ತಾ ಇದ್ದೀವಿ. ಎಲ್ಲ ಹಾಸ್ಪಿಟಲ್ಸು, ಕೂಲ್ ಸ್ಕೂಲ್ಸು, ಮುರಾರ್ಜಿ ಸ್ಕೂಲ್ಸು, ಎಲ್ಲ ಒಂದು ರಿಟೇಲ್ ಶಾಪ್ಸು ಎಲ್ಲ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ನಮ್ಮದು A one product ಅಂತ ನಮ್ಮದು soap, Surf, phenyl, Harpic, dish bar, Vim gel, hand wash, Sabena powder ಎಲ್ಲ ಒಂದು ಹತ್ತು ಪ್ರಾಡಕ್ಟನ್ನು ಇವಾಗ ಲಾಂಚ್ ಮಾಡಿದ್ದೀವಿ. ಈ ಒಂದು ಹತ್ತು ಪ್ರಾಡಕ್ಟ್ ಎಲ್ಲ ಒಂದು ತಾಲೂಕಿನಾದ್ಯಂತ ನಮ್ಮ ಒಂದು ಪ್ರಾಡಕ್ಟು ರಿಟೇಲ್ ಶಾಪಲ್ಲಿ ಸಿಗತ್ತೆ. ಅದನ್ನು ಎಲ್ಲರೂ ತಗೊಂಡು ಆ, ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಎಲ್ಲ ಆ, ಕಳಕಳಿಯಾಗಿ ಪ್ರಾರ್ಥೆ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ ಸರ್. ನಮ್ಮ ಸ್ಥಳೀಯವ್ರಿಗೆ ಕೊಡ್ತೆ ಕೊಟ್ಟಿದ್ದೀವಿ, ಎಲ್ಲ ಸ್ಥಳೀಯರ ಮಾಡ್ತಾ ಇದ್ದೀವಿ.
ಸ್ಥಳೀಯರಿಗೆ ಅವಕಾಶ ಕೊಟ್ಟಿದ್ದೀರಾ?
ಅದನ್ನ ಪ್ಯಾಕಿಂಗು ಇವಾಗ ನಾರ್ಮಲ್ಲು ಮ್ಯಾನ್ಯಲ್ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಆಟೋಮೆಟಿಕ್ ಪ್ಯಾಕಿಂಗು ಇನ್ನೂ ಲೇಟ್ ಆಗುತ್ತೆ. ಮ್ಯಾನ್ಯಲ್ ಪ್ಯಾಕಿಂಗ್ ಇವಾಗ ಒಂದು ಹತ್ತು ಜನ ಕೆಲಸ ಮಾಡ್ತಾ ಇದೀವಿ, ಹತ್ತು ಜನ ಇದ್ದೀವಿ.
ಈ ತಾಲೂಕಲ್ಲಿ ಪ್ರತಿಯೊಂದು ಊರಲ್ಲಿ ಒಂದೊಂದು ಅಂಗಡಿ ಇರ್ತದಲ್ಲ ಸರ್, ಆ ಅಂಗಡಿಗೆ ಏನಾದರೂ ಹಾಕ್ತಾ ಇದ್ದೀರಾ?
ಇಲ್ಲ, ನಮ್ಮದು ಸೋಪ್ ಫ್ಯಾಕ್ಟ್ರಿ ಎ ಒನ್ ಅಂತ ಸರ್ವಿಸ್ ಗಾಡಿ ಇದೆ. ಆ ಸರ್ವಿಸ್ ಗಾಡಿ ಮುಖಾಂತರ ರಿಟೇಲ್ ಶಾಪ್ ಆಂಧ್ರ ಆಗಿರ್ಬೋದು, ನಮ್ಮ ಗಡಿ ಭಾಗ ಆಂಧ್ರ ವಿಕೋಟ, ಪಲಮನೇರು, ಮದನಪಲ್ಲಿ, ಪುಂಗನೂರು, ಮತ್ತು ಈ ಕಡೆ ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಈಗ ಲೋಕಲ್ ಎಲ್ಲ ಸರ್ವಿಸ್ ಕೊಡ್ತಾ ಇದ್ದೀವಿ. ಬಟ್ ಇದನ್ನ ಬೇರೆ ಡಿಸ್ಟಿಕಲ್ಲಿ ಸರ್ವಿಸ್ ಕೊಡೋಣ ಅಂತ ನಾವು ಇತ್ತೀಚಿನ ಒಂದು ಹತ್ತು ಹದಿನೈದು ದಿವಸಗಳಲ್ಲಿ ಎಲ್ಲ ಆನ್ಲೈನ್ ಮುಖಾಂತರ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದನ್ನ ನೆಕ್ಸ್ಟ್ ಒಂದು ಲಿಮಿಟೆಡ್ ಕಂಪ್ನಿ ತರ ಮಾಡಬೇಕು ಅಂತ ನಮ್ಮ ಪ್ಲಾನಿಂಗ್ ಅಲ್ಲಿ ಇದೆ.
ಒಟ್ಟಾರೆ ಈ ಫ್ಯಾಕ್ಟ್ರಿಯಿಂದ ಇಲ್ಲಿ ಲೋಕಲ್ ಗ್ರಾಮಸ್ಥರಿಗೆ ಎಷ್ಟು ಜನಕ್ಕೆ ಕೆಲಸ ಸಿಗ್ತಿದೆ ಸರ್?
ಇವಾಗ ಸದ್ಯಕ್ಕೆ ಒಂದು ಹತ್ತು ಜನ ಮಾಡ್ತಾ ಇದ್ದೀವಿ ನಮ್ಮ ಗ್ರಾಮದಲ್ಲಿ.
ಮುಂದಿನ ದಿನದಲ್ಲಿ ಸುಮಾರು ಗ್ರಾಮ.
ಮುಂದಿನಲ್ಲಿ ಸುಮಾರು ಒಂದು ನೂರ ಇನ್ನೂರು ಐನೂರು ಜನಕ್ಕೆ ನಾವು ಪ್ಲಾನ್ ಮಾಡಬೇಕು ಅಂತ, ದೊಡ್ಡದಾಗಿ ಒಂದು ಈ ಒಂದು A one soap ಫ್ಯಾಕ್ಟ್ರಿಯನ್ನು ಲಾಂಚ್ ಮಾಡಬೇಕು, ದೊಡ್ಡದಾಗಿ ಲಿಮಿಟೆಡ್ ಕಂಪ್ನಿ ಮಾಡಬೇಕು ಅಂತ ಪ್ಲಾನ್ ಅಲ್ಲಿ ಇದೆ.
ಈ ತಾಲೂಕಲ್ಲಿ ಯಾರಿಗಾದ್ರೂ ಡಿಸ್ಟ್ರಿಬ್ಯೂಟರ್ ಕೊಟ್ಟಿದ್ದೀರಾ ಸರ್?
ಇನ್ನ ಯಾರಿಗೂ ಕೊಟ್ಟಿಲ್ಲ.
ಅಲ್ಲಿ ಮಾರ್ಕೆಟಿಂಗ್ ಏನು
ಪ್ರತಿಯೊಂದು ತಾಲೂಕಿಗೆ ಒಂದು ಡಿಸ್ಟ್ರಿಬ್ಯೂಟರ್ ವಾಂಟೆಡ್ ಇದೆ. ಆ ವಾಂಟೆಡ್ ಅನ್ನ ನಾವೇ ಅನೌನ್ಸ್ ಮಾಡ್ತೀವಿ ಪೇಪರ್ ಮುಖಾಂತರ, ಯೂಟ್ಯೂಬ್, ಪೇಪರ್ ಪ್ರೆಸ್ ಅವ್ರ ಮುಖಾಂತರ ಅನೌನ್ಸ್ ಮಾಡ್ತೀವಿ. ಒಬ್ಬೊಬ್ಬ ತಾಲೂಕಿಗೆ ಅವ್ರ ಡಿಸ್ಟ್ರಿಬ್ಯೂಟರ್ನ ಅಪಾಯಿಂಟ್ ಮಾಡಬೇಕು ಅಂತ ಪ್ಲಾನಿಂಗ್ ಅಲ್ಲಿ ಇದ್ದೀವಿ.
Okay sir.
Okay, ಧನ್ಯವಾದಗಳು.
ನಮಸ್ಕಾರ. ನಾನು ಇದೇ ಗ್ರಾಮ, ತಿಪ್ಪದೊಡ್ಡಿ ಗ್ರಾಮ. ನನಗೆ ಮೊದಲಿನಿಂದ ನಮ್ಮ ಊರಲ್ಲಿ ಏನಾದರೂ ಮಾಡಬೇಕು ಅಂತ ಒಂದು ಆಸೆ. ನಾನು ಎಲ್ಲೇ ಏನೇ ಮಾಡಿದ್ರು, ಏನೇ ಇದು ಮಾಡಿದ್ರು ನಮ್ಮ ಊರ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಇದೆ. ನಿಮ್ಗೆ ತಿಳಿದ ಪ್ರಕಾರ ಅದಕ್ಕೆ ನಾನು ಒಂದು ಗೋಶಾಲೆ ಆಗಿರ್ಬೋದು, ಬೇರೆ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಇಲ್ಲಿ ಹಾಸ್ಪಿಟ್ಲ್ ಒಂದು ಮಾಡ್ತಾ ಇದ್ದೀನಿ, ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಎಲ್ಲ ಮಾಡಿ ಗ್ರಾಮಾಂತರ ಇಲ್ಲೇ ನಮ್ದೊಂಥರ ಗಡಿ ಪ್ರದೇಶ, ಇಲ್ಲಿರೋ ಜನಕ್ಕೆ ಉದ್ಯೋಗ ಅವಕಾಶ ಅವಕಾಶಗಳು ಕೊಡಬೇಕು, ಇಲ್ಲ ನಮ್ಮ ನಮ್ಮ ವಿಲೇಜ್, ನಮ್ಮ ಹಳ್ಳಿಯನ್ನು ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಈ ಸೋಪ್ ಫ್ಯಾಕ್ಟ್ರಿನ ಇವಾಗ ಒಂದು ಚಿಕ್ಕ ಮಟ್ಟದಲ್ಲಿ ಮಾಡಿದ್ದೀವಿ. ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಇವಾಗ ರಿಯಾಯಿತಿ ದರದಲ್ಲಿ ನ್ಯಾಯಬೆಲೆ ಅಂಗಡಿಗಳಿದಾವಲ್ಲ, ಅದಕ್ಕೆ ಎಂಟೈರ್ ಮೊದಲು ಒಂದು ಆರು ವರ್ಷದ ಕೆಲವೊಂದು ಆರ್ಡರ್ ತೊಗೊಂಡಿದ್ದೀವಿ ನಾವು. ನ್ಯಾಯಬೆಲೆ ಅಂಗಡಿಗಳಿಗೆ ರಿಯಾಯಿತಿ ದರದಲ್ಲಿ ಪ್ರತಿಯೊಬ್ಬರಿಗೂ ಸೇರೋ ಥರ ಇವಾಗ ಅಕ್ಕಿ ಬೇಳೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ, ಆಗ ನಮ್ಮದು ಪ್ರಾಡಕ್ಟು ಕೊಡೋ ಥರ ನಾವು ಆಲ್ರೆಡಿ ಸರ್ಕಾರದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದು ನಮ್ಗೆ ಆರ್ಡರ್ ಬರೋ ಥರ ಇದೆ. ಆ ದೇವರ ದಯೆಯಿಂದ ಬಂದರೆ ಇಲ್ಲಿ ಸುಮಾರು ಐನೂರು ಜನಕ್ಕೆ ಉದ್ಯೋಗ ಕೊಡ್ಬೋದು. ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ನಮ್ಮ ಬಿಲೋ ಪಾವರ್ಟಿ ಯಾರು ಇದ್ದಾರೋ ಎಲ್ರಿಗೂ ತಲುಪಿಸೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆ ದೇವರು ನಮಗೆ ಅವಕಾಶ ಕೊಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಆ ಸರ್ಕಾರದವರು ನಮಗೆ ಆರ್ಡರ್ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ಕೆಲವೇ ದಿನಗಳಲ್ಲಿ ಅಂತ ಹೇಳ್ಬೋದು. ನಮ್ಮ ಕೆ ಎಚ್ ಮುನಿಯಪ್ಪನವ್ರನ್ನು ಭೇಟಿ ಮಾಡಿದ್ವಿ, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದು ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ ತಮಗೆ. ನಮಸ್ಕಾರ.
Okay, thank you.